ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಇಪ್ಪತ್ತೆರಡು. ಭಾರತೀಯ ಜನತಾ ಪಾರ್ಟಿ mysuru ನಗರ ಜಿಲ್ಲೆ ಮೈಸೂರು ಗ್ರಾಮಾಂತರ ವತಿಯಿಂದ ನಗರದ ಗಾಂಧಿ ವೃತ್ತದ ಆವರಣದಲ್ಲಿ ರಾಜ್ಯ ಸರ್ಕಾರದ ಪ್ರಾಯೋಜಿತ ಕಾಂಗ್ರೆಸ್ ಸಚಿವರುಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಾಂವಿಧಾನಿಕ ಹುದ್ದೆಯಲ್ಲಿರುವ ರಾಜ್ಯಪಾಲರನ್ನು ಅವಮಾನ ಮಾಡಿ ಮಾತನಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಮೈಸೂರು ನಗರ ಅಧ್ಯಕ್ಷರಾದ ಎಲ್. ನಾಗೇಂದ್ರ, ಬಿಜೆಪಿ ಮೈಸೂರು ಗ್ರಾಮಾಂತರ ಅಧ್ಯಕ್ಷರಾದ ಎಲ್ ಆರ್ ಮಹದೇವಸ್ವಾಮಿ, ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸ, ಬಿಜೆಪಿ ನಗರ ಕಾರ್ಯದರ್ಶಿ ಗಿರಿಧರ್, ಮೈಸೂರು ನಗರ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜೇ ಅರಸ್ ರವರು ಸೇರಿದಂತೆ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ಮಾಜಿ ಮೇಯರ್, ಉಪಮೇಯರ್, ಮಾಜಿ ನಗರ ಪಾಲಿಕೆ ಸದಸ್ಯರು, ಮಾಜಿ ನಿಗಮ ಮಂಡಳಿ ಅಧ್ಯಕ್ಷರು, ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಕಾನೂನು ಖಾತೆ ಸಚಿವರಾಗಿದ್ದಂಥ ಹಂಸರಾಜ್ ಭಾರದ್ವಾಜ್ ಅವರು ಪ್ರತಿನಿತ್ಯನೂ ಕೂಡ ಒಬ್ಬ ರಾಜಕಾರಣಿ ತರ, ಪುಡಾರಿ ತರ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಡ್ತಾ ಇದ್ರು. ಹಾದಿ ಬೀದಿಯಲ್ಲಿ ನಿಂತ್ಕೊಂಡು ಯಡಿಯೂರಪ್ಪ ಸಾಹೇಬರ ಸರ್ಕಾರವನ್ನ ದೂಷಣೆಯನ್ನ ಮಾಡ್ತಾ ಇದ್ರು. ಒಂದು ರೀತಿಯಲ್ಲಿ ಆಗ ರಾಜಭವನ ಅನ್ನೋದು ಕಾಂಗ್ರೆಸ್ನ ಕಚೇರಿಯಾಗಿತ್ತು. ಆದರೆ ಅದಕ್ಕೆ ತದ್ವಿರುದ್ಧ ಎಂಬಂತೆ ನಮ್ಮ ರಾಜ್ಯಪಾಲರಾಗಿರುವಂತಹ ತಾವರ್ಚಂದ್ ಗೆಹ್ಲೋಟ್ ಅವರು ಯಾವತ್ತೂ ಕೂಡ ರಾಜಭವನದ ಘನತೆಗೆ ವಿರುದ್ಧವಾಗಿ ನಡ್ಕೊಳ್ಳಿಲ್ಲ. ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ ಹದಿನಾಲ್ಕು ಸೈಟ್ಗಳನ್ನು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಸಂಭವಿಸಿದೆ ಅಂತ ತಿಳಿದು ಬಂದಾಗಲೂ ಕೂಡ ಒಂದು ದಿನನೂ ಕೂಡ ಸಾರ್ವಜನಿಕವಾಗಿ ಸರ್ಕಾರವನ್ನ ಟೀಕೆ ಮಾಡುವಂತ ಕೆಲಸವನ್ನು ಮಾಡಲಿಲ್ಲ. ರಾಜಭವನದ ಘನತೆಗೆ ತಕ್ಕಾಗೆ ನಡ್ಕೊಂಡ್ರು. ಆದರೆ ಖಾಸಗಿ ದೂರುಗಳು ಬಂದಂತ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಕಾನೂನಿನ ಪ್ರಕಾರವಾಗಿ ನೋಟಿಸ್ ಕೊಟ್ಟು ಅವರ ವಿವರಣೆಯನ್ನು ಪಡ್ಕೊಂಡು ಅದು ಸಮಾಧಾನಕರವಾಗಿ ಇಲ್ಲದೆ ಕಾರಣಕ್ಕೋಸ್ಕರವಾಗಿ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ರಾಜ್ಯಪಾಲರು ಒಂದು ದಲಿತ ಸಮುದಾಯಕ್ಕೆ ಸೇರಿದವರು, ಆದರೆ ಯಾವತ್ತೂ ಕೂಡ ಘನತೆ ಗೌರವಕ್ಕೆ ಧಕ್ಕೆ ಆಗೋ ರೀತಿಯಲ್ಲಿ ಯಾವತ್ತೂ ನಡ್ಕೊಂಡಿಲ್ಲ. ಇಂತಹ ತುಳಿತಕ್ಕೊಳಗಾದ ಸಮಾಜದಿಂದ ಬಂದರು ಬಹಳ ಗೌರವಯುತವಾಗಿ ನಡ್ಕೊಂತಿರುವಂತಹ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾ ಇದೆ. ಕೃಷ್ಣ ಬೈರೇಗೌಡರು ತುಂಬಾ ನೀಚ ಮಟ್ಟದಲ್ಲಿ ಅವರನ್ನ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಒಬ್ಬೊಬ್ಬರ ಸಚಿವರು ಕೂಡ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ದಲಿತರ ಬಗ್ಗೆ ಇಟ್ಕೊಂಡಿರುವಂತಹ ತಾತ್ಸಾರ ಮನೋಭಾವನೆಯನ್ನು ತೋರಿಸ್ತದೆ. ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ವ್ಯಕ್ತಿ. ಅವರನ್ನ ಎರಡು ಸಾರಿ ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಹಾಕಿ ಸೋಲಿಸಿದ್ದು ಇದೇ ಕಾಂಗ್ರೆಸ್. ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಡೆಲ್ಲಿನಲ್ಲಿ ಅವರ ಶವ ಸಂಸ್ಕಾರ ಮಾಡಲಿಕ್ಕೆ ಬಿಡದಲೆ ಬಾಂಬೆಗೆ ಕಳಿಸಿದಂತವರು ಇದೇ ಕಾಂಗ್ರೆಸ್ನವರು. ಅಂಬೇಡ್ಕರ್ ಅವರು ಮನನೊಂದು ರಿಸೈನ್ ಮಾಡೋ ರೀತಿಯಲ್ಲಿ ಮಾಡಿದಂತವರು ನೆಹರು, ಇದೇ ನೆಹರುನ ಕಾಂಗ್ರೆಸ್ ಮಾಡಿದ್ದು. ಇವತ್ತು ಕೂಡ ದಲಿತರ ಬಗ್ಗೆ ಕಾಂಗ್ರೆಸ್ ತಾತ್ಸಾರ ತುಚ್ಛ ಭಾವನೆಯನ್ನು ಇಟ್ಕೊಂಡಿದೆ ಅನ್ನೋದಕ್ಕೆ ತಾವರ್ ಚಂದ್ ಗೆಹ್ಲೋಟ್ ಅವರ ವಿರುದ್ಧ KARNATAKA ಕಾಂಗ್ರೆಸ್ ಮಾಡ್ತಾ ಇರುವಂತಹ ದಾಳಿ ಸಾಕ್ಷಿಯಾಗಿದೆ. ನಾವು ಯಾವುದೇ ಕಾರಣಕ್ಕೂ ಕೂಡ ರಾಜ್ಯಪಾಲರಿಗೆ ಬಗ್ಗೆ ಈ ರೀತಿ ತುಚ್ಛವಾಗಿ ಮಾತನಾಡುವಂಥದ್ದನ್ನು ಸಹಿಸೋದಿಲ್ಲ. ನಾವು ಸ್ಟ್ರೀಟ್ ಫೈಟ್ ಬೇಕಾದ್ರೂ ಮಾಡ್ತೀವಿ, ಆದ್ರೆ ದಲಿತ ಸಮಾಜಕ್ಕೆ ಸೇರಿದಂತಹ ತಾವರ್ ಚಂದ್ ಗೆಹ್ಲೋಟ್ ಅವರ ಬಗ್ಗೆ ಈ ರೀತಿ ಹೀನಾತಿ ಹೀನ ಶಬ್ದಗಳಲ್ಲಿ ನಿಲ್ಲಿಸೋದನ್ನ ನಾವು ಟಾಲರೇಟ್ ಮಾಡೋದಿಲ್ಲ ಅನ್ನೋದನ್ನ ಈ ಒಂದು ಹೋರಾಟದ ಮುಖಾಂತರವಾಗಿ ನಾವು ಕಾಂಗ್ರೆಸ್ಗೆ ಸ್ಪಷ್ಟ ಸಂದೇಶವನ್ನು ರವಾನೆಯನ್ನು ಮಾಡ್ತಾ ಇದ್ವಿ. ಗಿಳಿಗೆಳ್ದಂಗೆ ಹೇಳಿದೆ, ಹದಿನಾಲ್ಕು ಸೈಟನ್ನ ಫಸ್ಟ್ ಸರೆಂಡರ್ ಮಾಡಿ ಸರ್, ಆದ ನಂತರಲೇ ಮುಕ್ತ ಮತ್ತು ನ್ಯಾಯಸಮ್ಮತ ತನಿಖೆ ಆಗ್ಲಿಕ್ಕೆ ಸಾಧ್ಯ, ಎಲ್ಲಾ ಕಳ್ಳರು ಸಿಗಾಕೊಳ್ತಾರೆ ಅಂತ. ಅವ್ರು ಯಾವತ್ತೂ ಅದನ್ನು ಕೇಳಿಸ್ಕೊಳ್ಳಿಲ್ಲ. ಅದರಲ್ಲಿ ಅವರ ಮಾಮ ಎಂದಿನ ಒಂದು ಉಡಾಫಿನಲ್ಲಿ ಅವರು ವರ್ತಿಸಿದ್ರು. ಇವತ್ತು ಕುತ್ತಿಗೆ ತಂದಿಟ್ಕೊಂಡಿದ್ದಾರೆ. ಅವರು ಪ್ರತಿ ಹಂತದಲ್ಲೂ ಕೂಡ ಕಾನೂನಿನಲ್ಲಿ ಅವರು ತಿರುಚುವಂತ ಕೆಲಸವನ್ನ ಆ ಸೈಟನ್ನು ಪಡ್ಕೊಳ್ಳಬೇಕಾದ ಪಡ್ಕೊಳ್ಳುವಾಗ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿರುವಂತದ್ದು ಸಾಕ್ಷ್ಯಾಧಾರ ಸಮೇತವಾಗಿ ಹೊರಗಡೆ ಬರ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವರ ಸ್ಥಾನದಲ್ಲಿ ಮುಂದುವರಿಯುವಂತ ಯಾವುದೇ ನೈತಿಕ ಹಕ್ಕಿಲ್ಲ. ಮಾಧ್ಯಮಗಳ ಮುಖಾಂತರವಾಗಿ ಪ್ರತಿನಿತ್ಯನೂ ಕೂಡ ಒಂದೊಂದು ದಾಖಲೆ ಹೊರಗಡೆ ಬರ್ತಾ ಇದೆ. ನಿನ್ನೆ ಅದರಲ್ಲೂ ಅವ್ರ ಹೆಂಡತಿ ಬರೆದಿರುವಂತಹ ಪತ್ರಕ್ಕೆ ವೈಟ್ನರ್ ಹಾಕಿರುವಂತಹ ಒಂದು ಪತ್ರ ಹೊರಗಡೆ ಬಂದಿರೋದಂತೂ ಅವರು ಆ ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಒಂದು ಕ್ಷಣನೂ ಕೂಡ ಮುಂದುವರಿಯೋದಕ್ಕೆ ಯಾವ ನೈತಿಕ ಹಕ್ಕು ಇಲ್ಲ ಅನ್ನೋದನ್ನ ಸಾಬೀತು ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಅರವಿಂದ್ ಕೇಜ್ರಿವಾಲ್ ತರ ಬಂಡತನವನ್ನು ಪ್ರದರ್ಶನ ಮಾಡಬೇಡಿ. KARNATAKA ಇವತ್ತು ಸಭ್ಯ ರಾಜಕಾರಣಕ್ಕೆ ಹೆಸರಾಗಿದೆ ಅನ್ನೋದನ್ನ ಒಂದು ಮೇಲ್ಪಂಕ್ತಿಯನ್ನು ಹಾಕೊಡಿ ರಾಜೀನಾಮೆ ನೀಡುವ ಮುಖಾಂತರ ಅಂತ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ. ಅನ್ನೋದು ಐವನ್ ಡಿಸೋಜ್ ಅವರ ಮಾತಿನ ತಾತ್ಪರ್ಯ. ಇಂಥವ್ರನ್ನ ಕಾಂಗ್ರೆಸ್, ಈ ಹಿಂದೂ ವಿರೋಧಿಗಳನ್ನ, ಈ ಮತಾಂತರದಲ್ಲಿ ನಂಬಿಕೆ ಇಟ್ಕೊಂಡಿರುವಂತವ್ರನ್ನ, ಇವತ್ತು ಕೂಡ ಭಾರತ ಸ್ವತಂತ್ರವಾದ ನಂತರ ಕೂಡ ತಮ್ಮ ನಿಷ್ಠೆಯನ್ನು ಪಾಕಿಸ್ತಾನಕ್ಕೆ ಇಟ್ಕೊಂಡಿರೋರ್ನ ಕಾಂಗ್ರೆಸ್ ಹಾಕಿ ಸಲ್ಲಿಸ್ತಾ ಇದೆ ಅನ್ನೋದಕ್ಕೆ ಈ ಒಂದು ಹೇಳಿಕೆನೆ ದೊಡ್ಡ ಉದಾಹರಣೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಹಿಂದೂಗಳೇ ಎಚ್ಚೆತ್ಕೊಳ್ಬೇಕು. ಕಾಂಗ್ರೆಸ್ ಸಾಕಿರುವಂತದ್ದು ಈ ರೀತಿ ಹಿಂದೂ ವಿರೋಧಿಗಳನ್ನ ಅನ್ನೋದನ್ನ ಈಗಲಾದ್ರೂ ದಯವಿಟ್ಟು ಅರ್ಥವನ್ನು ಮಾಡ್ಕೊಳ್ಳಿ.
ಪ್ರಾಯೋಜಿತ ಪ್ರತಿಭಟನೆಗಳು ಏನ್ ನಡೀತಾ ಇದೆ ಅದರ ವಿರುದ್ಧ ರಾಜ್ಯಪಾಲರ ರಕ್ಷಣೆಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯು ನಮ್ಮೆಲ್ಲ ಕಡೆ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ಹೇಳ್ದಂಗೆನೆ ಹದಿನಾಲ್ಕು ಸೈಟನ್ನ ಒಬ್ರು ಸಂವೇದನಾಶೀಲ ಮುಖ್ಯಮಂತ್ರಿ ವಾಪಸ್ ಕೊಟ್ಬಿಡ್ತಾರೆ ಅಂತ ನಾವು ನಿರೀಕ್ಷೆಯಲ್ಲಿ ಇದ್ವಿ. ಎಲ್ಲೋ ಅನುಮಾನ ಕಾಡ್ತಿರೋದು, ಆ ಹದಿನಾಲ್ಕು ಸೈಟನ್ನು ಎಲ್ಲಾದರೂ ಇವರು ಮಾರಾಟಕ್ಕೆ ಇಟ್ಟುಬಿಟ್ಟಿದಾರಾ, ಎಲ್ಲಾದ್ರೂ ಅಡ್ವಾನ್ಸ್ಗಳನ್ನ ತೆಗೆದುಕೊಂಡ್ಬಿಟ್ಟಿದಾರಾ, ಹಾಗಾಗಿ ಇವರು ಅರವತ್ತೆರಡು ಕೋಟಿನೇನಾದ್ರೂ ನಮ್ಮ ಹತ್ರ ಕೇಳಿದ್ರಾ ಅನ್ನುವಂತ ಪ್ರಶ್ನೆ ಈಗ ಮೂರ್ನಾಲ್ಕು ದಿವಸದಿಂದ ಕಾಡ್ತಾ ಇದೆ. ಇಲ್ಲಾಂದ್ರೆ ಮೈಸೂರಲ್ಲೇ ವಾಪಸ್ ಕೊಡ್ತಾರೆ ಅನ್ನುವಂಥದ್ದು ಏನಿತ್ತು, ಮಾಧ್ಯಮದ ಚಾನೆಲ್ಗಳಲ್ಲೇ ಅವರು ಕೊಟ್ಬಿಡ್ತಾರೆ ಅಂತ ಏನಿತ್ತು, ಈಗ ಕೊಡದೇ ಇರೋದಕ್ಕೆ ಕಾರಣ ಅವ್ರ ಹತ್ರ ಆ ಸೈಟ್ ಇಲ್ಲ, ಅವ್ರು ಯಾರಿಗೋ ಪರಭಾರೆ ಮಾಡೋದಕ್ಕೆ ಅಡ್ವಾನ್ಸ್ ಅನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂತ ಸುದ್ದಿ ಕಳೆದ ಎರಡು ಮೂರು ದಿವಸದಿಂದ ಮೈಸೂರಾದ್ಯಂತ ಹರಡ್ತಾ ಇರೋದು ಕೇಳಿ ಬರ್ತಾ ಇದೆ ಬಂಧುಗಳೇ. ಇಲ್ಲ ಅಂದ್ರೆ ಅವ್ರು ಹದ್ನಾಲ್ಕು ಸೈಟ್ ಅನ್ನು ಕೊಟ್ಟು ತನಿಖೆಗೆ ಮಾಡ್ಬೋದಾಗಿತ್ತು, ಎಲ್ಲೋ ಮಾಡ್ತಾ ಇಲ್ಲ. ಈ ರೀತಿಯ ನಾಯಕರುಗಳು, ಅದು ಐವಾನ್ ಡಿಸೋಜ ಇರ್ಬೋದು, ಬೈರೇಗೌಡ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಅಂತ ನಾಯಕರುಗಳು ಇವತ್ ನಾವು ಸಿದ್ದರಾಮಯ್ಯನವ್ರ ಜೊತೆ ನಿಂತಿದ್ದೀವಿ, ಇವತ್ ನಾವು ಸಿದ್ದರಾಮಯ್ಯನವ್ರ ಜೊತೆ ನಿಂತಿದ್ದೀವಿ ಅಂತ ಹೇಳಿದ್ದಾರೆ. ಹೇಗೆ ಹೆಲಿಕಾಪ್ಟರ್ಲ್ಲೇ ಫೈಲ್ಗಳನ್ನ ತಗೊಂಡು ಹೋಗ್ತಾರೆ, ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿಯಲ್ಲಿ ಆ ಪೇಪರ್ಗಳನ್ನ ಪ್ರದರ್ಶನ ಮಾಡ್ತಾರೆ. ಇವತ್ ಮೂಡಾದಲ್ಲ ಪೇಪರ್ಗಳೇ ಇಲ್ವಲ್ಲ, ಎಲ್ಲಿದೆ ಬಚ್ಚೇಗೌಡರು ಅವ್ರು ತೋರಿಸಿದಂತ ಪೇಪರ್ ಇವತ್ತು ಎಲ್ಲಿ ಮೂಡಾದ ಫೈಲಲ್ಲಿ ಇದೆ ಅದು? ಯಾಕೆ ಇವರೆಲ್ಲ ಎತ್ಕೊಂಡು ಹೋದ್ರು? ಒಟ್ಟಾರೆ ತನಿಖೆಯ ಸ್ವರೂಪ ನೋಡಿದ್ರೆ ಬಹಳಷ್ಟು ಜನ ಸಿಗಾಕೋತಾರೆ. ಯಾಕೆ ಇವತ್ತು ಇನ್ನು ಕಮಿಷನರ್ ಇಬ್ಬರನ್ನ ಇವರು ಕ್ರಿಮಿನಲ್ ಕೇಸ್ ಹಾಕಿ ಸಸ್ಪೆಂಡ್ ಮಾಡಿಲ್ಲ? ಇವತ್ತವರೆಗೂ ಯಾಕೆ ಇವರು ಕಮಿಷನರ್ನ ಸಾಕೋತಾ ಇದ್ದಾರೆ? ಎಲ್ಲೋ ಒಂದ್ ಕಡೆ ಎಲ್ಲರೂ ಫಲಾನುಭವಿಗಳು, ಸರ್ಕಾರದ ಬಹುತೇಕರು ಫಲಾನುಭವಿಗಳಾಗಿದ್ದಾರ ಅನ್ನುವಂತ ಅನುಮಾನ ನಮ್ಮನ್ನು ಕಾಡ್ತಾ ಇದೆ. ಎಲ್ಲರೂ ಕಮಿಷನರ್ ಇಟ್ಟೋದಕ್ಕೆ ಸಸ್ಪೆಂಡ್ ಮಾಡ್ಬೋದಾಗಿತ್ತಲ್ಲ. ಅದರ ಅರ್ಥ ಇಲ್ಲಿಂದ ಫೈಲ್ಗಳನ್ನ ಅವರು ರವಾನೆ ಮಾಡೋದ್ರಲ್ಲಿ ಸಹಕಾರ ಮಾಡಿದ್ದಾರೆ, ವ್ಯಾನ್ಗಳಲ್ಲಿ ಫೈಲ್ಗಳು ಹೋಗಿದೆ ಅನ್ನೋ ಸುದ್ದಿ ಇದೆ. ಇವತ್ತಿನವರೆಗೂ ನ್ಯಾಯಮೂರ್ತಿ ದೇಸಾಯಿ ಅವರ ಆಯೋಗಕ್ಕೆ ಇವತ್ತಿನವರೆಗೂ ಅದಕ್ಕೆ ಬೇಕಾದಂತ ಸ್ಟಾಫ್ ಅನ್ನು ಅಲಾಟ್ ಮಾಡಿಲ್ಲ. ಅವ್ರು ಎಲ್ಲಿರ್ತಾರೆ ಅಂತ ಹೇಳಿಲ್ಲ, ಅವ್ರು ಕುಮಾರ್ ಕೃಪಾದಲ್ಲಿ ಇರ್ತಾರೆ ಅಂತ ಹೇಳ್ತಾರೆ, ಮೈಸೂರಲ್ಲಿ ಹಾಕಿರಲ್ಲ ಅಂತ ಹೇಳಿಲ್ಲ. ಒಟ್ಟಾರೆ ಇಡೀ ಹಗರಣವನ್ನ ದಿಕ್ತಪ್ಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಭ್ರಷ್ಟಾಚಾರದ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನ ಮಾಡ್ತಾ ಇದೆ. ಮೈಸೂರು ಜಿಲ್ಲಾ ಘಟಕ ಹಾಗೂ ಗ್ರಾಮಾಂತರ ಘಟಕದ ವತಿಯಿಂದ ಒಂದು ದೊಡ್ಡ ಹೋರಾಟವನ್ನ ಮಾಡಿ ಈಗಾಗಲೇ ರಾಜ್ಯ ಸರ್ಕಾರ ವಿರುದ್ಧ ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದೀವಿ. ಇವತ್ತು ಮೈಸೂರಿನಲ್ಲಿ ಒಂದು ದೊಡ್ಡ ಮುಡಾ ಸ್ಕ್ಯಾಂಡಲ್, ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಸ್ಕ್ಯಾಂಡಲ್ ಅನ್ನ ಪ್ರತಿಭಟಿಸ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಈಗಾಗಲೇ ಮಂತ್ರಿಗಳು ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಸದನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೂರ ಎಂಬತ್ತೇಳು ಕೋಟಿ ಎಲ್ಲ ಹಗರಣ ಆಗಿರೋದು ಬರೀ ತೊಂಬತ್ತು ಕೋಟಿ ಅಂತೇಳಿ ರಾಜ್ಯದ ಜನರ ಮುಂದೆ ಬಟ್ಟ ಬಯಲಾಗಿದ್ದಾರೆ ಅವರು. ಆದ್ರೆ ಇವತ್ತು ಅಷ್ಟಾದ್ರೂ ಸಹ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ ಈಗ ಆಲ್ರೆಡಿ. ಆದ್ರೂ ಸಹ ಕೋರ್ಟಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ದಿನ ತೀರ್ಮಾನ ಆಗ್ತದೆ. ಭವಿಷ್ಯವನ್ನ ಬಹುಶಃ ಕೋರ್ಟಲ್ಲೂ ಸಹ ಅದರ ವಿರುದ್ಧವಾಗಿ ಕ್ರಮ ತಗೊಳ್ಳುವಂತ ಎಲ್ಲ ಅವಕಾಶಗಳು ಇದೆ ಅಂತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ರಾಜ್ಯಸಭೆ, ರಾಜ್ಯ ವಿಧಾನಸಭೆ ಒಳಗಡೆ, ವಿಧಾನಸಭೆ ಹೊರಗಡೆ ಎರಡು ಕಡೆ ಸಹ ಸಾರ್ವಜನಿಕರು ಮತ್ತೆ ಕಾರ್ಯಕರ್ತರುಗಳು ದೊಡ್ಡ ಹೋರಾಟವನ್ನು ನಾವು ಮಾಡ್ತಾ ಇದೀವಿ. ಆ ಹೋರಾಟದ ಪ್ರತಿಫಲ ಯಾವ ಬಡವರಿಗೆ ಸಿಗ್ಬೇಕಾಯ್ತು ನಿವೇಶನ, ಆ ಯಾವ ಬಡವರಿಗೂ ಸಹ ಸಿಗ್ಲಿಲ್ಲ. ಎಂಬತ್ತೈದು ಸಾವಿರ ತೊಂಬತ್ತು ಸಾವಿರ ಜನ ನಿವೇಶನಗಳ ಆಕಾಂಕ್ಷಿಗಳಾಗಿದ್ದಾರೆ. ಅವ್ರು ಯಾರಿಗೂ ಸಹ ನಿವೇಶನ ಸಿಗ್ತಾ ಇಲ್ಲ. ಅದ್ರ ಬದಲಾಗಿ ಅವರ ಪಟಾಲಂಗಳಿಗೆ ಸುಮಾರು ಸಾವಿರಾರು ನಿವೇಶನಗಳು ಹಾಳಾಗಿರ್ತಕ್ಕಂಥದ್ದನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಅಂದಿನ ಮಹಾರಾಜರು ಎರಡ್ ಸಾವಿರದ ಒಂಬೈನೂರ ಮೂರನೇ ಇಸ್ವಿನಲ್ಲಿ ಪ್ರಾಧಿಕಾರವನ್ನ ಮಾಡಿದ್ರು. ಬಡವರಿಗೆ ನಿವೇಶನ ಕೊಡಬೇಕು ಅಂತಕ್ಕಂಥ ಯೋಚನೆಯನ್ನು ಮಾಡಿ ಯೋಚನೆ ಮಾಡಿದ್ರು. mysuru ನಗರ ಇಷ್ಟು ಅಂದವಾಗಿರ್ಲಿಕ್ಕೆ ಕಾರಣ ಅವತ್ತಿನ ಪ್ರಾಧಿಕಾರವನ್ನು ರಚನೆ ಮಾಡೋದ್ರಿಂದ ಮಹಾರಾಜರ ದೂರದೃಷ್ಟಿ ಇವತ್ತು ಮೈಸೂರಿನಲ್ಲಿ ಇಷ್ಟು ದೊಡ್ಡ ಒಂದು ಅಂದವಾದ mysuru ನಗರವನ್ನ ನಾವು ನೋಡ್ತಾ ಇದೀವಿ. ಇಡೀ ದೇಶದಲ್ಲೇ mysuru ನಗರ ಅತ್ಯಂತ ಸುಂದರವಾದಂತಹ ಒಂದು ನಗರವನ್ನ ನೋಡ್ತಾ ಇದೀವಿ. ಆದ್ರೆ ಅದಕ್ಕೆ ವಿರುದ್ಧವಾಗಿ, ತದ್ವಿರುದ್ಧವಾಗಿ ರಾಜ್ಯ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಅವರ ಪಟಾಲಂಗಳು, ಅವರ ಪಕ್ಷದ ಮುಖಂಡರುಗಳು ಎಲ್ಲೋ ಒಂದ್ ಕಡೆ ಯಾರು ಹೇಳಿದ್ರು ಒಬ್ಬ ಶಾಸಕರು ಲಾಜಿಕಲ್ ಎಂಡ್ ಅಂತ, ಮೋಸ್ಟ್ಲಿ ನನ್ಗನ್ಸ್ತದೆ ಇದೇ ಲಾಜಿಕಲ್ ಎಂಡ್ ಬಹುಶಃ KARNATAKA ರಾಜ್ಯದ ಸರ್ಕಾರ ತೆಗೆಯಕ್ಕೆ ಶಾಸಕರು ಅವತ್ತು ಒಂದು ಲಾಜಿಕಲ್ ಎಂಡ್ ಅಂತಕ್ಕಂಥ ವಿಚಾರವನ್ನ ಹೇಳಿದ್ರು. ಇವತ್ತು ಅದು ಸತ್ಯ ಆಗ್ತದೆ ಅಂತಕ್ಕಂಥ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಒಬ್ಬ ಪರಿಶಿಷ್ಟ ಜಾತಿಯ ಗವರ್ನರ್ಗೆ ಇವತ್ತು ಯಾವ ರೀತಿಯಾದಂತ ವಿಚಾರವನ್ನ ಮಾತಾಡ್ತಾರೆ. ಐವಾನ್ ಡಿಸೋಜ ಇವರ ಅಪ್ಪಂದಲ್ಲ, ಇದು KARNATAKA ರಾಜ್ಯ, ಅವರು ಆನ್ಸಿಸ್ಟರ್ ಪ್ರಾಪರ್ಟಿ ಅಲ್ಲ. ಇವತ್ತು KARNATAKA ರಾಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಸಹ ಯಾವ ರೀತಿ ಬದುಕಬೇಕು, ಒಬ್ಬ ಪ್ರತಿಯೊಬ್ಬ ಪ್ರಜೆ KARNATAKA ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಯಾವ ರೀತಿ ಬದುಕನ್ನು ಮಾಡಬೇಕು, ಒಬ್ಬರು ಯಾವ ರೀತಿ ಅನ್ಯಾಯ ಆದ್ರೆ ಅದನ್ನ ವಿರೋಧಿಸಬೇಕು, ಯಾವ ರೀತಿ ಆದಂತದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರ ನೀತಿಯನ್ನ ವಿರೋಧಿಸಿ ಇವತ್ತು ನೀವು ಎಲ್ಲೋ ಒಂದ್ ಕಡೆ ಬಾಂಗ್ಲಾದೇಶ ಮಾಡಕ್ ಹೊರಟಿದ್ದೀರ ನಮ್ಮ KARNATAKA ರಾಜ್ಯನ. ನಿನ್ನೆಲ್ಲ ನಿನ್ನಂತ ನೂರಾರು ಡಿಸೋಜಗಳು ಬಂದ್ರು ಸಹ KARNATAKA ರಾಜ್ಯನ ಬಾಂಗ್ಲಾದೇಶ ಮಾಡಕ್ಕೆ ಇದೇ ನಿಮ್ಮ ಸ್ವಂತ ಪ್ರಾಪರ್ಟಿ ಅಲ್ಲ. ಐವಾನ್ ಡಿಸೋಜ ನಿಮ್ಮ ಅಪ್ಪನ ಮನೆ ಪ್ರಾಪರ್ಟಿ ಅಲ್ಲ. ಅವನ್ನ ಈಗಲೇ ಕೂಡಲೇ ಬಂಧಿಸಬೇಕು. ಕಾನೂನಾತ್ಮಕವಾಗಿ ಇರ್ತಕ್ಕಂಥ ರಾಜ್ಯಪಾಲರ ಹುದ್ದೆಯನ್ನ ಪ್ರಶ್ನಿಸುವಂತ ಶಕ್ತಿ ಯಾರಿಗೂ ಇಲ್ಲ. ನಿಮ್ಮ ಮಂತ್ರಿಗಳು ಮಾತಾಡ್ತಾರೆ. ನನಗೆ ಬಹಳ ಗೌರವ ಇತ್ತು ನಮ್ಮ
ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಅವ್ರ ಬಗ್ಗೆ ಅಪಾರವಾದಂತ ಗೌರವ ಇತ್ತು. ಅವರು ರಾಜ್ಯಪಾಲರಿಗೆ ಮಾತಾಡಿರ್ತಕ್ಕಂಥ ರೀತಿ ನೋಡಿದ್ರೆ ಅವ್ರ ಬಗ್ಗೆ ಇರ್ತಕ್ಕಂಥ ಗೌರವ ಹಾಳಾಗ್ತದೆ ಅಂತಕ್ಕಂಥದ್ದನ್ನ ಹೇಳ್ತೇನೆ. ಮತ್ತೆ ಎಲ್ಲೋ ಒಂದ್ ಕಡೆ ನಿಮ್ಮ ಮಂತ್ರಿಗಳು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಯಾವುದೋ ಒಂದು ಜನಾಂಗಗಳ ಹೆಸರಕ್ಕೆ ನೀವು ರಾಜ್ಯಪಾಲರಿಗೆ ನೀವು ಈ ರೀತಿಯಾದಂತಹ ಪ್ರತಿಭಟನೆ ಮಾಡುವ ಮೂಲಕ ಕೆಟ್ಟ ಕೆಟ್ಟ ಶಬ್ದಗಳಲ್ಲಿ ಅವ್ರನ್ನ ನಿಂದಿಸೋದ್ರ ಮೂಲಕ, ಅವ್ರನ್ನ ರಸ್ತೆಯಲ್ಲಿ ಅವ್ರ ಫೋಟೋಗಳಿಗೆ ಸ್ಲಿಪ್ಪರ್ ಅಲ್ಲಿ ಹೊಡೆಯೋದ್ರ ಮೂಲಕ ನಿಮ್ಮ ಸಂಸ್ಕೃತಿಯನ್ನ, ಕಾಂಗ್ರೆಸ್ ರಾಜ್ಯದ ಸಂಸ್ಕೃತಿಯನ್ನ ತೋರಿಸಿದೆ. ಇದು ಖಂಡನೀಯ. ಇವತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದಾರೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಇಡೀ ರಾಜ್ಯ ಇವತ್ತು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ರಾಜೀನಾಮೆ ಕೊಡುವುದು ಸಹ ಈ ಹೋರಾಟ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ನಡೀತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.